ಮ್ಯಾಲಿಗೆಗೂ ಬೈರಿಗೂ ಕನೆಕ್ಟಿವಿಟಿ ಇಲ್ಲ ಅವ್ರಿಗೆ ಕನೆಕ್ಟು ತಪ್ಪ ಅವ್ರು ಕನೆಕ್ಟು ತಪ್ಪೋಗಿಟ್ಟಿದೆ ಅವ್ರಿಗೆ ನಾವು ಅವರೆಲ್ಲ ಇಪ್ಪತ್ತೈದು ಕೋಟಿ ತಂದಿದ್ರಂತೆ ಅದರಲ್ಲಿ ನಾವು ಅನಿಲನ್ನು ನಾವು ಇಲ್ಲ ಕೋಲಾರ ಇಪ್ಪತ್ತೈದು ಕೋಟಿ ಅಂತ ಅನಿಲನ್ನು ನಾವು ಇಪ್ಪತ್ತೈದು ಪರ್ಸೆಂಟೇಜು ದುಡ್ಡು ತಗೊಂಡು ಅವರು ಇದು ಮಾಡಿದ್ದಾರೆ ಅಂತ ವರ್ತೂಲ್ ಪ್ರಕಾಶ್ ಹೇಳಿದ್ದಾರೆ ವರ್ತೂಲ್ ಪ್ರಕಾಶ್ ಹೇಳ್ತೀನಿ ವರ್ತೂಲ್ ಪ್ರಕಾಶ್ ಅವರೇ ನಿನಗೆ ಮಂತ್ಲಿ ಇನ್ಕಮ್ ಏನೂ ಇಲ್ಲ ನಿನಗೆ ನಿನಗೆ ಮೊದಲು ಬಂದ್ಬಿಟ್ಟು ಆಫೀಸರ್ಸ್ ಕೊಡುವಂತ ಅದೇ ಜೀವನಾಧಾರ ಆಗಿತ್ತು ಏ ನನ್ ಬಾಡಿಗೆ ಬರೋದು ನನಗೆ ಕೋಟಿಗಳಲ್ಲ ನನಗ್ ಬರೋದು ದುಡ್ಡನ್ನ ಖರ್ಚು ಮಾಡೋಕೆ ನನ್ನ ಕೈಯ್ಯಲ್ಲಿ ಹಾಕ್ತಾ ಇಲ್ಲ ನನಗ್ ಬರೋ ದುಡ್ಡನ್ನ ಖರ್ಚು ಮಾಡಕ್ ಆಗ್ತಾ ಇಲ್ಲ ನನ್ನ ಮಗ ಮೊನ್ನೆ ನನ್ನ ಬರ್ತ್ಡೇಗೆ ನನ್ನ ಮಗ ಒಂದು ಏನಪ್ಪ ನೀವು ಏನಾದ್ರು ಕೊಡಿಸ್ತೀರಿ ನನಗೇನು ಕೊಡ್ಸೊಟ್ಟು ನೀನು ಕೊಡ್ತೀನಿ ಅಂತ ಒಂದು ಕೋಟಿ ಒಂಬತ್ತು ಲಕ್ಷ ತೊಂದರೆ ಅವಳು ಕಾರ್ ಒಂದು ಚೆಕ್ ಕೊಟ್ಟು ಕೊಡಿಸಿದೆ ನನ್ನ ಮಗನಿಗೆ ಚೆಕ್ ಒಂದು ಚೆಕ್ ಕೊಟ್ಟು ಕೊಡಿಸಿದೆ ಆ ಆತರ ಒಂದು ಸುಳ್ಳು ಹೇಳ್ಕೊಬಾರ್ದು ನಾನು ಆತರ ಶ್ರೀಮಂತನ ನಾನು ತಿಂಗಳಿಗೆ ಕೋಟಿಗಳು ಬರ್ತಾರೆ ತಿಂಗಳಿಗೆ ರೆವಿನ್ಯೂ ಎಷ್ಟೋ ಇದೆ ಹೇಳ್ಕೊಳಕ್ ಆಗೋದಿಲ್ಲ ಎಷ್ಟೋ ಇರುತ್ತೆ ಇಪ್ಪತ್ತೈದು ಪರ್ಸೆಂಟ್ ಅವ್ರ ಕಾಂಟ್ರಾಕ್ಟ್ರು ಬಂದು ನನಗೆ ಹೇಳಿದ್ರು ಪಾಪ ಸರ್ ಮೊದಲೇ ನಾವು ದುಡ್ಡು ಕೊಡ್ಬಿಟ್ಟಿದ್ವಿ ಸರ್ ಅವರಿಗೆ ಇವಾಗ ಕೆಲಸ ನಮಗೆ ಬೇರೆ ಇವ್ರು ಕೊಡ್ತೀವಿ ಅಂತ ಸರ್ ನಾವು ಸೂಸೈಡ್ ಮಾಡ್ಕೋಬೇಕು ಹೇಳಿದ್ರು ಆಯ್ತಪ್ಪ ಮಾಡ್ಕೊ ಹೋಗ್ರಿ ನೀವೇ ಕೆಲಸ ಅಂತ ಹೇಳಿದ್ರೆ ಒಡ್ಕೊಂಡ್ ಪ್ರಕಾಶ್ ಏಜೆನ್ ಗೊತ್ತಿಲ್ಲ ಇಷ್ಟು ನಾನು ಯಾವತ್ತು ಹೊಡ್ಕೊಂಡು ಪ್ರಕಾಶ್ ಹೆಸರು ಹತ್ತೋದಿಲ್ಲ ಇವತ್ತು ಎಂತ ಇದ್ದೀನಿ ಅವ್ರ ಹೆಸರು ಪರ್ಸೆಂಟೇಜ್ ತಗೊಳ್ಳೋದು ನಾನು ಕೊಡ್ತೀನಿ ಎಲ್ಲರಿಗೂ ಪರ್ಸೆಂಟೇಜ್ ನಿಮ್ಗೆ ಏನು ಬೇಕು ನಾನು ಕೊಡ್ತೀನಿ ನಾನು ಹೇಳಿದ್ರೆ ಅದು ಹೇಳ್ತಾರೆ ಕೋಲಾರಮ್ಮ ತಾಯಿ ನೋಡ್ಕೊಡಿ ಅಂತ ಹೇಳ್ತಾ ಯಾರು ತಗೊಂಡಿದ್ದಾರೋ ಮೊದಲು ನೀನು ತೊಗೊಂಡಿರೋದು ಕಾಂಟ್ರಾಕ್ಟ್ರೇ ಬಂದು ಹೇಳಿದಾರಪ್ಪ ನಮಗೆ ಬೇರೆಯವರಲ್ಲ ಅವರೇ ಹೇಳಿದ್ದಾರೆ ನಮಗೆ ನಾವು ತೊಗೊಂಡಿರೋದು ಅವ್ರ ಮುಂದೆ ಕರ್ಕೊಂಬಂದು ಏನಾದರೂ ಹೇಳಿಸ್ಬಿಡೋದು ಈ ತರ ಸುಳ್ಳು ಬೈ ನಾಲ್ಗೆ ಕನೆಕ್ಟ್ ಇರೋ ರೀತಿಯಲ್ಲಿ ಮಾತಾಡೋದು ಮೇಲೆ ಮಾತಾಡಿ ಮಾತಾಡಿ ಇವತ್ತು ಏನ್ ಗದ್ದಾಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ ಸಿದ್ದರಾಮಯ್ಯನ ಮೇಲೆ ಮಾತಾಡಿ ಏನಾಗಿದೆ ನೀನು ಅಂತ ಗೊತ್ತಾಗ್ಬಿಟ್ಟಿಲ್ಲ ಇವಾಗ ಇನ್ನ ಸ್ವಲ್ಪ ಬಂದು ಸ್ವಲ್ಪ ಸ್ಲೋ ಆಗಿ ಬಾಯಿ ಮುಚ್ಕೊಂಡು ಸ್ವಲ್ಪ ಒಳ್ಳೆಯದನ್ನು ಮಾತಾಡುದು ಕೆಟ್ಟದನ್ನು ಮಾತಾಡೋದು ಬಿಟ್ಬಿಡ್ಬೇಕು ಅಂತ ಒಂದೇ ಪರಾಶ್ರೆ ಆಮೇಲೆ ಎಲ್ಲರೂ ನಾನು ಇಷ್ಟ ಹೇಳೋದಿಲ್ಲ ನಾವು ಒಂದೇ ರೂಟಲ್ಲಿರೋರು ಅಭಿವೃದ್ಧಿ ವಿಚಾರದಲ್ಲಿ ಇರ್ತೇನೆ ನಮಗೆ ಬೇರೆ ದುಡ್ಡು ಕಾಸು ಆಸ್ತಿ ಬೇಕಾಗಿಲ್ಲ ನನಗೆ ದುಡ್ಡು ಕಾಸು ಆಸ್ತಿ ಬೇಕಾಗಿಲ್ಲ ಇರೋ ಸಾಕು ನೆಮ್ಮದಿಯಾಗಿ ಆರಾಮಾಗಿಲ್ಲ ಅದಕ್ಕಿಂತ ತಲೆ ನಷ್ಟ ತಲೆ ನಷ್ಟ ಆಗುತ್ತೆ ಆರಾಮಾಗಿರೋದನ್ನ ಆರಾಮಾಗಿರ್ತೀನಿ ನನಗೆ ಇನ್ನೊಂದು ಈಗ ಮಾತಾಡೋದು ಡೈರೆಕ್ಟ್ ಆಗಿ ಮಾತಾಡ್ತೀನಿ ಯಾರಾದ್ರೂ ಬೈಬೇಕಂತ ಡೈರೆಕ್ಟ್ ಆಗಿ ಬೈತೀನಿ ನಾನು ಯಾವ್ದು ಬೇರು ಮಾಡಲ್ಲ ಏನೂ ನಾನು ಇಟ್ಕೊಳ್ಳೋದೇ ಇಲ್ಲ ನನ್ನ ಪಾಲಿಸಿನ ಅಷ್ಟೇ ಯಾರೇನ ಮಾತಾಡ್ಕೊಂಡು ನಾನು ಬೇಕಾಗಿಲ್ಲ ಅದನ್ನೆಲ್ಲ ನಾನ್ ನೀ ಕೆಲಸ ಮಾಡ್ಬೇಕು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಪ್ಲಾನಿಂಗ್ ಅಥಾರಿಟಿ ಇವತ್ತು ನಮ್ಮ ದೇವ